ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಕರ್ಣ ಬೇರೆ ಹುಡುಗಿ ಜೊತೆ ಇರೋದನ್ನ ನೋಡೋಕ್ಕಾಗ್ತಿಲ್ಲ ಸಾಹಿತ್ಯಗೆ. ಆದರೆ ಇದೆಲ್ಲವೂ ಕೂಡ ಅರುಂಧತಿಯ ಪ್ಲ್ಯಾನ್ ಆಗಿದೆ. ಹಾಗಿದ್ರೆ ಇಲ್ಲಿ ಸಾಹಿತ್ಯ ಅರುಂಧತಿಗೆ ಕೆಡ್ಡ ತೋರ್ತಿದಾರ ಅಥವಾ ಅರುಂಧತಿ ಸಾಹಿತ್ಯಗೆ ಕೆಡ್ಡ ತೋರ್ತಿದಾರ? ಈ ಕಡೆ ಸಾಹಿತ್ಯ ರೊಚ್ಚಿಗೆದ್ದಿದ್ದಾರೆ, ಕೆರಳಿ ಕೆಂಡವಾಗಿದ್ದಾರೆ. ಹಾಗಿದ್ರೆ ಇಲ್ಲಿ ಸಾಹಿತ್ಯ ಕೋಪಕ್ಕೆ ಬಲಿಪಶುವಾಗಿ ಬಿಡ್ತಾಳ ಆ ಹುಡುಗಿ, ಅರುಂಧತಿ ಕಳ್ಸಿರ್ತಕ್ಕಂಥ ಆಕೆ. ಈ ಕಡೆ ಕರ್ಣ ನಿಜವಾಗ್ಲೂ ಭಯಭೀತರಾಗ್ತಿದ್ದಾರೆ. ಹಾಗಿದ್ರೆ ಏನಾಯಿತು ಅಂತದ್ದು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕರ್ಣ ಆಫೀಸಿಗೆ ಬಂದಿದ್ದಾರೆ. ಆಫೀಸಿಗೆ ಬಂದರೂ ಕೂಡ ಅಲ್ಲಿ ಕರ್ಣ ಸಾಹಿತ್ಯನ ಮಿಸ್ ಮಾಡ್ಕೋತಿದ್ದಾರೆ. ಸಾಹಿತ್ಯನ ಮಿಸ್ ಮಾಡ್ಕೊಂಡಿದ್ದೆ, ಕಾಲ್ ಮಾಡಿ ಮಾತಾಡೋಣ ಅಂತ ಅನ್ಕೊಂಡಿದ್ದೆ, ಕಾಲ್ ಕೂಡ ಮಾಡ್ತಾರೆ ಸಾಹಿತ್ಯಗೆ. ಆ ಕಡೆ ಸಾಹಿತ್ಯ ಕೂಡ ಏನ್ರಿ ಇದು ಆಫೀಸ್ಗೆ ಹೋಗಿದ್ರೆ ಯಾಕೆ ಕಾಲ್ ಮಾಡಿದ್ದು ಅಂತದಾಗೆ, ನಂದು ಒಂದು ವಸ್ತುನ ನಾನು ಮನೆಯಲ್ಲೇ ಬಿಟ್ಟು ಹೋಗ್ಬಿಟ್ಟಿದ್ದೆ, ಅದೇ ಕಾರಣಕ್ಕೋಸ್ಕರನೇ ನಾನು ಕಾಲ್ ಮಾಡ್ತಿರೋದು ಅಂತ ಕರ್ಣ ಹೇಳ್ತಾರೆ. ಏನು ವಸ್ತು ಬಿಟ್ಟು ಹೋಗಿದ್ರಿ ಏನು ಅಂತ ಕೇಳ್ತಿದ್ರೆ ಕರ್ಣ ಹೇಳೋದು ನನ್ನ ಹೃದಯ ಅಂತ. ಏನು ನಿಮ್ಮ ಹೃದಯ ಬಿಟ್ಟು ಹೋಗಿದ್ರ? ಹೌದೌದು, ನಿಮ್ಮ ಹೃದಯ ಬಿಟ್ಟು ಹೋಗಿದ್ರ, ಕಿಡ್ನಿ ಬಿಟ್ಟು ಹೋಗಿದ್ರ, ಲಿವರ್ ಬಿಟ್ಟು ಹೋಗಿದ್ರ, ಎಲ್ಲಾನು ಕೂಡ ಬಿಟ್ಟು ಹೋಗಿದ್ರ ಅಲ್ವಾ, ಅದನ್ನೇ ಆಯ್ತು ಅಲ್ವಾ ನನ್ಗೆ ನೋಡೋದು ಕೇಳೋದು ಅಂತ ಸಾಹಿತ್ಯ ಹೇಳ್ತಿದ್ದಾಳೆ. ಹೀಗೆ ಇಲ್ಲಿ ಸಾಹಿತ್ಯನ ಛೇಡಿಸ್ತಾ ಕರ್ಣ ಮಾತಾಡ್ಬೇಕಿದ್ರೆ ಅಲ್ಲಿಗೆ ಭರತ್ ಎಂಟ್ರಿ ಕೊಡ್ತಾರೆ. ಭರತ್ ಎಂಟ್ರಿ ಕೊಡ್ತಿದ್ದಾಗ ಸಾಹಿತ್ಯನೇ ತನಗೆ ಕಾಲ್ ಮಾಡಿದಾಳೆ ಅನ್ನೋ ರೀತಿಯಲ್ಲಿ ಇಲ್ಲಿ ಕರ್ಣ ನಾಟಕ ಮಾಡೋಕೆ ಶುರು ಮಾಡ್ಕೋತಾರೆ. ಏನ್ರಿ ಇದು ಆಫೀಸಿಗೆ ಬಂದರೂ ಕೂಡ ಫೋನ್ ಮಾಡಿ ಇರಿಟೇಟ್ ಮಾಡ್ತಿರಲ್ರಿ, ಎಲ್ಲಿ ಕೆಲಸ ಮಾಡಬಾರ್ದಾ, ನಿಮ್ಮ ಜೊತೆ ಮಾತಾಡ್ಕೊಂಡು ಕೂರೋಕ್ಕಾಗತ್ತಾ ಅಂತ ಹೇಳಿ ಮಾತನಾಡಿ ಕಾಲ್ ಕಟ್ ಮಾಡ್ತಿದ್ದಾಗ ಇದೇ ಒಳ್ಳೆ ಸರಿ ಹೋಯ್ತಲ್ಲ, ಇವರೇ ಕಾಲ್ ಮಾಡಿ ನಾನೇ ಕಾಲ್ ಮಾಡಿದ್ದೀನಿ ಅನ್ನೋ ರೀತಿ ನಾಟಕ ಮಾಡ್ತಿದಾರಲ್ಲ ಅಂತ ಸಾಹಿತ್ಯ ಅನ್ಕೋತಾಳೆ. ನಂತರ ಏನಣ್ಣ ಸಾಹಿತ್ಯ ಅದಕ್ಕೆ ಜೊತೆ ಮಾತಾಡ್ತಿದ್ಯಾ ಅಂದಾಗ, ಇಲ್ಲ ಕಣೋ ಕಾಲ್ ಮಾಡಿ ಕಾಲ್ ಮಾಡಿ ತೊಂದರೆ ಕೊಡ್ತಾರೆ ಅಂದಾಗ, ಹೌದು ಅಣ್ಣ ಕಾಲ್ ಮಾಡಿ ತೊಂದರೆ ಕೊಡ್ತಾರೆ, ನಂಗೆ ತುಂಬ ಚೆನ್ನಾಗಿ ಗೊತ್ತು ಏನು ಮಾಡ್ತದೆ ಅಂತ, ತುಂಬ ಮಿಸ್ ಮಾಡ್ಕೋತಿದ್ಯಾ ಅಲ್ವಾ, ಹೌದು ಇದೇ ರೀತಿ ನಾವು ತುಂಬ ಪ್ರೀತಿಸೋನ ನಾವು ದೂರ ಸ್ವಲ್ಪ ದೂರ ಇದ್ರೂ ತುಂಬ ದೂರ ಇದ್ವಿ ಅಂತ ಅನಿಸುತ್ತೆ, ಫೀಲ್ ಆಗತ್ತೆ ಅಂತ ಹೇಳ್ತಿರ್ಬೇಕಿದ್ರೇ ಗ್ರೀಷ್ಮ ಅಲ್ಲಿಗೆ ಬಂದು, ಹೌದು ಹೌದು ನಾವು ಪ್ರೀತಿಸೋರು ಎಷ್ಟೇ ಹತ್ರದಲ್ಲಿದ್ದರೂ ತುಂಬ ದೂರ ಇದ್ದಾರೆ ಅಂತ ಫೀಲ್ ಆಗತ್ತೆ ಅಂತ ಹೇಳ್ತಿರ್ತಾರೆ. ನಂತರ ಹೋಗಮ್ಮ ಭರತ್ನ ಕರ್ಕೊಂಡು ಹೋಗುವ ಅಂತ ಹೇಳಿ ಗ್ರೀಷ್ಮ ಜೊತೆ ಭರತ್ನ ಕಳಿಸ್ಬಿಡ್ತಾರೆ. ಆತ ಕಡೆ ಗ್ರೀಷ್ಮ ಅಂತೂ ಅಲ್ಲಿ ಕೆಲಸ ಮಾಡೋಕೆ ಬಂದಿಲ್ಲ, ಜಸ್ಟ್ ಭರತ್ ಜೊತೆ ತಿರ್ಗಾಡೋದು ಮನಸ್ಸನ್ನ ಗೆಲ್ಲೋದಕ್ಕೆ ಬಂದಿದ್ದಾರೆ. ಬನ್ನಿ ಕಾಫಿ ಕುಡಿಯೋಕೆ ಹೋಗೋಣ ಅಂದಾಗ, ಏನ್ರಿ ಇದು ಒಂದಷ್ಟು ಫೈಲ್ ತಂದು ಕೊಡ್ತೀನಿ, ಅದನ್ನ ನೋಡಿ ಕೆಲಸ ಮಾಡಿ, ನೀವು ಇಲ್ಲಿ ಕೆಲಸ ಮಾಡೋಕೆ ಬಂದಿದ್ರು ಕಾಫಿ ಕುಡಿಯೋಕೆ ಬಂದಿದ್ರು, ಹಾಗಿದ್ರೆ ನೀವು ಕಾಫಿ ಡೈಲಿ ಹೋಗಿ ಕೆಲಸ ಮಾಡಬೇಕಿತ್ತು, ಇಲ್ಲಿ ಯಾಕ್ರಿ ಬಂದು ಸೇರ್ಕೊಂಡ್ರಿ ಅಂತ ಹೇಳಿ ತಗೊಳ್ಳಿ ಅಂತ ಹೇಳಿ ಕೆಲಸ ಹಚ್ಚುತ್ತಿದ್ದಾರೆ. ಅತ್ತ ಕಡೆ ಆಯಿ ಅಂತೂ ಸಿಂಚು ಮತ್ತು ಅದನ್ನ ತುಂಬ ಅಂದರೆ ತುಂಬ ಕಾಳಜಿ ಮಾಡ್ತಿದ್ದಾರೆ. ಸಿಂಚು ಮತ್ತು ಅದಕ್ಕೆ ಶಾಕ್ ಆಗ್ತದೆ. ಹಿಂದೆ ದಿನಾನೇ ಇಲ್ಲಿ ಟೇಬಲ್ ಮೇಲೆ ಊಟ ಕೂತಾಗ, ಏ ನೀವೆಲ್ಲ ಸರಿ ಇಲ್ಲ, ನೀವೆಲ್ಲ ಸರಿ ವಿಲ್ಲನ್ ಮಕ್ಕಳು ಹಾಗೆ ಹಿಂಗೆ ಅಂತ ಹೇಳಿ ಬಾಯಿಗೆ ಬಂದಂಗೆ ಮಾತಾಡಿದರು. ಆದರೆ ಇವತ್ತು ಸಿಂಚು ಅದನ್ನ ಕರೆದು ಕರೆದು ಕೂರಿಸಿ ಊಟ ಮಾಡಿ ಮಕ್ಕಳ ತಗೊಳ್ಳಿ, ನಾನೇ ನಿಮ್ಗೆ ಊಟ ಮಾಡಿಸ್ತೀನಿ ಅಂತ ತುಂಬ ಪ್ರೀತಿ ತೋರ್ತಿದ್ದಾರೆ. ಪರವಾಗಿಲ್ಲ ಬೇಡ ಅಂತ ಅದು ಸಿಂಚು ಹೇಳ್ತಿದ್ರು ಕೂಡ ಆಯಿ ಕೇಳ್ತಾನೆ ಇಲ್ಲ. ಇದೆಲ್ಲವನ್ನ ಕೂಡ ಸಾಹಿತ್ಯ ನೋಡ್ತಿದ್ದಾಳೆ. ಬಟ್ ಸಿಂಚುಗೆ ಇದು ಯಾವುದೋ ಇಷ್ಟ ಆಗೋದಿಲ್ಲ, ಅಲ್ಲಿಂದ ಹೋಗ್ಬಿಡ್ತಾಳೆ. ನಂತರ ಇಲ್ಲಿ ಸಾಹಿತ್ಯ ಹೋಗಿದ್ದೆ ಸಿಂಚುನ ಸಮಾಧಾನ ಮಾಡೋಕೆ ಹೋಗ್ತಿದ್ರೆ, ಬೇಡ ಸಾಹಿತ್ಯ, ಸುಮ್ಮನೆ ಇಲ್ಲಿಂದ ಹೊಟ್ಟೋಗ್ಬಿಡು, ನಾನು ನಿನ್ನನ್ನು ಕರೆದ, ನನಗೆ ಬೇಕಾಗಿಲ್ಲ ಸಾಹಿತ್ಯ, ಈ ಅನುಕಂಪ ಇದು ನಂಗೆ ತುಂಬಾ ಇರಿಟೇಟ್ ಮಾಡ್ತದೆ. ನಿಜವಾಗ್ಲೂ ಒಬ್ಬ ತಂದೆ ಯಾರನ್ನೂ ಸಾಯಿಸೋದಕ್ಕೆ ಮುಂದಾಗಿದ್ರೆ, ನನ್ನ ತಂದೆ ಆ ರೀತಿ ಕೆಲಸ ಮಾಡಿದ್ದಾರೆ ಅಂದರೆ ನಮ್ಗೆ ಎಷ್ಟು ತಲೆ ತಗ್ಸೋ ಹಾಗೆ ಆಗುತ್ತೆ ಗೊತ್ತಾ? ನಿನ್ನ ತಂದೆ ಏನಾದರೂ ಆ ರೀತಿ ಮಾಡಿದ್ದಾರೆ ಇಲ್ಲ ಅಲ್ವಾ? ನಿನಗೆಲ್ಲ ಅರ್ಥ ಆಗುತ್ತೆ ನಮ್ಮ ಸಂಕಟ, ಸುಮ್ಮನೆ ಇಲ್ಲಿಂದ ಹೊಟ್ಟೋಗ್ಬಿಡು, ನಾವು ಅಂಥ ತಂದೆ ಹೊಟ್ಟೆಲಿ ಹುಟ್ಟಿದ್ದೀವಿ, ಹಾಗೆ ಹೀಗೆ ಅಂತ ಸಂಚು ಮಾತಾಡ್ಬಿಡ್ತಾಳೆ. ಸಾಹಿತ್ಯ ಕೂಡ ಹೋಗಿದ್ದೆ ಭರತ್ಗೆ ಕಾಲ್ ಮಾಡ್ತಾಳೆ. ಭರತ್ಗೆ ಕಾಲ್ ಮಾಡಿ ಸಿಂಚು ತುಂಬ ಡಿಸ್ಟರ್ಬ್ ಆಗಿದ್ದಾಳೆ, ಭರತ್ ಪ್ಲೀಸ್ ಅವಳನ್ನ ಎಂಗೇಜ್ ಮಾಡು, ಅವಳು ಖುಷಿಯಾಗಿರೋ ಥರ ಏನಾದರೂ ಮಾಡು ಅಂದಾಗ ಖಂಡಿತ ನಾನು ಕೂಡ ಅವಳ ಜೊತೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೆ, ಅದಕ್ಕೆ ಖಂಡಿತ ನಾನು ಏನಾದರೂ ಮಾಡ್ತೀನಿ ಅಂತ ಕಾಲ್ ಕಟ್ ಮಾಡಿದ್ದೆ. ಸಿಂಚುಗೆ ಕಾಲ್ ಮಾಡ್ತಾರೆ ಭರತ್. ಸಿಂಚುಗೆ ಕಾಲ್ ಮಾಡಿದ್ದೆ, ಸಿಂಚು ಏನು ಮಾಡ್ತಾ ಇದೆಯಾ ನೀನು ಅಂತ ಕೇಳ್ತಾರೆ. ಸ್ವಲ್ಪ ಕೆಲಸ ಇದೆ, ಬರೋಕ್ಕಾಗತ್ತಾ ಅಂತದಾಗೆ ಸರಿ ಆಯಿತು ಭರತ್ ಬರ್ತೀನಿ ಅಂತ ಹೇಳಿ ರೆಡಿಯಾಗಿ ಹೋಗ್ಬಿಡ್ತಾಳೆ ಸಿಂಚು. ಅದನ್ನು ನೋಡಿದೆ ಇಲ್ಲಿ ಭರತ್ ಕಾಲ್ ಮಾಡಿದ್ರು ಅನ್ಸುತ್ತೆ, ಅದಕ್ಕೆ ಸಿಂಚು ಹೋಗ್ತಿದ್ದಾಳೆ ಅಂತ ಹೇಳಿ ಸಾಹಿತ್ಯಗೆ ಖುಷಿ ಆಗುತ್ತೆ. ಭರತ್ ಕೇಳಿದಾಗ ಭರತ್ ನಾನೇ ಕಾಲ್ ಮಾಡಿದ್ದು ಅಂತ ಕೂಡ ಹೇಳ್ತಾರೆ. ನಂತರ ಇಲ್ಲಿ ಸಾಹಿತ್ಯ ಅಡುಗೆ ಮನೆಯಲ್ಲಿ ಎಲ್ಲ ರೀತಿಯ ಅಡುಗೆನ ಪ್ರಿಪೇರ್ ಮಾಡ್ತಿದ್ದಾಳೆ. Because ಆಫೀಸ್ಗೆ ತಾನೇ ತೊಗೊಂಡು ಹೋಗಬೇಕು, ಜೊತೆಗೆ ಅಲ್ಲಿ ಅರುಂಧತಿ ಬಗ್ಗೆ ಸಿಗ್ತಕ್ಕಂಥ ಕ್ಲೂಸನ್ನು ತೊಗೊಂಡು ಬರಬೇಕು, ಸಾಕ್ಷಿಯನ್ನು ಅಂತ ಹೇಳಿ ಪ್ರೂಫ್ಸನ್ನು ತೊಗೊಂಡು ಬರಬೇಕು ಅಂತ ಹೇಳಿ. ನಂತರ ರಾಜೇಂದ್ರ ಪ್ರಸಾದ್ ಬಂದಿದ್ದೆ, ಏನು ಮಾಡ್ತಿದ್ಯಾ ಸಾಹಿತ್ಯ ಅಂತ ಕೇಳ್ತಾರೆ. ಏನಿಲ್ಲ ಮಾವ, ಅಡುಗೆ ಮಾಡ್ತಿದ್ದೇನೆ, ಆಫೀಸ್ಗೆ ನಾನೇ ಹೋಗಿ ತೊಗೊಂಡು ಹೋಗಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂದಾಗ, ಹೌದಾ, ಏನ ಪಾಪಮ್ಮ ಸಾಹಿತ್ಯ ಜೊತೆ ಸೇರ್ಕೊಂಡು ತುಂಬ ಆದಷ್ಟು ಬೇಗ ಗುಣಮುಖ ಆಗ್ತಿದ್ರ, ನಿಮಗೂ ಕೂಡ ಅಡುಗೆ ಮಾಡಬೇಕು ಅನಿಸ್ತದೆ ಅಂತ ಪಾಪಮ್ಮಜ್ಜಿ ಜೊತೆ ಕೂಡ ಮಾತನಾಡ್ತಾರೆ ರಾಜೇಂದ್ರ ಪ್ರಸಾದ್. ಜೊತೆಗೆ ನಿನ್ನಿಂದಾನೇ ಅಮ್ಮ ಇಷ್ಟು ಬೇಗ ಗುಣ ಆಗ್ತಿರೋದು ಅಂತ ಕೂಡ ಹೇಳ್ತಾರೆ. ನಂತರ ಇಲ್ಲಿ ರಾಜೇಂದ್ರ ಪ್ರಸಾದ್ ಹತ್ರ ಸಾಹಿತ್ಯ ಮಾವ ಅತ್ತೆನ ನನಗೆ ಡ್ಯಾನ್ಸ್ ಇಟ್ಕೊಳಕ್ಕೆ ಹೇಳ್ತೀರಾ ಅಂದಾಗ ಖಂಡಿತ ಹೇಳ್ತೀನಿ ಅಂತ ಹೇಳಿ ರಾಜೇಂದ್ರ ಪ್ರಸಾದ್ ಹೋಗ್ತಾರೆ. ಆತ ಕಡೆ ಅರುಂಧತಿ ಹತ್ರ, ಅರುಂಧತಿ ನೀನು ಸ್ವಲ್ಪ ಬಿಡು ಮಾಡಿಕೊಂಡು ಸಾಹಿತ್ಯಕ್ಕೆ ಡ್ಯಾನ್ಸ್ ಹೇಳ್ಕೊಡು ಏನಂತೆ ಅಂತ ಹೇಳಿದಾಗ ಸರಿ ಆಯಿತು ನೋಡ್ತೀನಿ ಅಂತ ಹೇಳ್ತಾರೆ. ನಂತರ ಇಲ್ಲಿ ಆಯಿ ಬಂದಿದೆ, ಏನು ಮಾಡ್ತಿದ್ಯಾ ನೀನು ಅಂದಾಗ ಅಡುಗೆ ಮಾಡ್ತಿದ್ದೇನೆ ಆಯಿ, ಆಫೀಸ್ಗೆ ಊಟ ತೊಗೊಂಡು ಹೋಗ್ಬೇಕು ಅನ್ಕೊಂಡಿದ್ದೀನಿ ಅದಕ್ಕೋಸ್ಕರ ಅಂದಾಗ, ಹೌದೌದು ಎಲ್ಲ ನೀನೇ ಯಜಮಾನಿಕೆ ತೊಗೊಂಡ್ಬಿಡು ಹಾಗೆ ಹೀಗೆ ಅಂತ ಮಾಡ್ತಿರೋ ಅಡುಗೆನೇ ಚೆಲ್ಬಿಡ್ತಾರೆ ಆಯಿ. ಏನು ಮಾಡಿದ್ರಿ ಆಯಿ ಅಂದಾಗ ನಾನೇನು ಬೇಕು ಬೇಕು ಅಂತ ಮಾಡಿದ್ನಾ ಅಂತ ಹೇಳಿ ಮೊದಲು ಇದನ್ನು ಅರುಂಧತಿಗೆ ಹೇಳಬೇಕು ಅಂತ ಹೋಗ್ತಾರೆ. ಸಾಹಿತ್ಯಕ್ಕೆ ಗೊತ್ತಾಗತ್ತೆ ಇದನ್ನು ಅರುಂಧತಿ ಅತ್ತೆಗೆ ತಿಳ್ಸೋಕೆ ಹೋಗ್ತಿದ್ದಾರೆ ಅಂತ, ನನಗೂ ಅದೇ ಬೇಕಾಗಿರೋದು, ಒಳ್ಳೇದೇ ಆಗತ್ತೆ ಹೋಗಿ ತಿಳಿಸಿ ಅಂತ ಕೂಡ ಅನ್ಕೋತಾಳೆ. ನಂತರ ಆಯಿ ಹೋಗಿದ್ದೆ, ಅರುಂಧತಿ ನಿಜವಾಗ್ಲೂ ಸಾಹಿತ್ಯ ಆಟ ಜೋರಾಗಿದೆ, ಆಫೀಸ್ಗೆ ಅಡುಗೆ ಮಾಡ್ಕೊಂಡು ತೊಗೊಂಡು ಹೋಗ್ತಿದ್ದಾಳೆ, ಜೊತೆಗೆ ನಿನ್ನ ಗಂಡ ಒಳ್ಳೆ ನಿನ್ನ ಡ್ಯಾನ್ಸ್ ಮಾಡು ಡ್ಯಾನ್ಸ್ ಮಾಡು ಅಂತ ಪೀಡಿಸ್ತದಾನಲ್ಲ ಅಂದಾಗ ಈ ಕಡೆ ಅರುಂಧತಿ, ಅಯ್ಯೋ ಅವರೆಲ್ಲ ಮಾಡ್ತಿರೋದು, ಅವ್ರನ್ನ ಆ ರೀತಿ ಮಾಡಿಸ್ತಿರೋದು ಈ ಸಾಹಿತ್ಯಗೆ ಏಕೆ ಪಾಠ ಕಲಿಸ್ಬೇಕು ಅನ್ನೋದು ನನಗೆ ಗೊತ್ತು ಅಂತ ಅರುಂಧತಿ ಹೇಳಿದಾಗ, ಇಲ್ಲ ನಾನೇ ನನ್ನ ಸ್ಟೈಲಲ್ಲಿ ಕಲಿಸ್ತೀನಿ ಅಂತ ಆಯಿ ಹೇಳ್ತಾರೆ. ಬೇಡ ಆಯಿ, ನಿಮ್ಗೆ ಗೊತ್ತಾಗೋದಿಲ್ಲ ಅವಳಿಗೆ ಹೇಗೆ ಕಲಿಸ್ಬೇಕು ಅಂತ, ನಂಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ಅರುಂಧತಿ ಹೇಳ್ತಾರೆ. ಆ ಕಡೆ ಕರ್ಣನ ಆಫೀಸ್ಗೆ ಒಂದು ಹುಡುಗಿ ಬಂದಿದ್ದಾಳೆ.
ಕೆಲ್ಸಕ್ಕೆ ಸೇರ್ಕೋತಿದ್ದಾರೆ, ಅಪಾಯಿಂಟ್ ಆಗ್ತಾರೆ. ಅವತ್ತೇ ಕೆಲಸನೂ ಕೂಡ ಶುರು ಮಾಡ್ಕೋತಾರೆ. ಇತ್ತ ಕಡೆ ಸಾಹಿತ್ಯ ಬಂದಿದೆ, ಕರ್ಣಂಗ್ ಊಟಕ್ಕೆ ತೊಗೊಂಡು ಬರ್ತಿದ್ದಾಗೆ ಆ ಕಡೆ ತುಂಬ ಕ್ಲೋಸ್ ಆಗಿರೋದನ್ನ ನೋಡಿ ಆಲ್ರೆಡಿ ಉರ್ದೋಗ್ತಿದ್ದಾರೆ ಸಾಹಿತ್ಯ. ಫೈನಲಿ ಕ್ಯಾಂಟೀನ್ ಹತ್ರ ಬಂದಿದೆ ಬರಸಿಂಚು ಹಾಗೆ ಗ್ರೀಷ್ಮ, ಕರ್ಣ ಎಲ್ಲರೂ ಕೂಡ ಊಟ ಕುತ್ಕೊಂಡಿದ್ದಾರೆ, ಎಲ್ಲರೂ ಕೂಡ ಊಟ ಮಾಡ್ತಿದ್ದಾರೆ. ಅದೇ ಟೈಮ್ಗೆ ಅಲ್ಲಿಗೆ ಅರುಂಧತಿ ಎಂಟ್ರಿ ಕೊಡ್ತಾರೆ. ಅರುಂಧತಿ ಎಂಟ್ರಿ ಕೊಟ್ಟಿದ್ದೆ, ಕರ್ಣ ನಿನ್ನ ಜೊತೆ ಮಾತಾಡಬೇಕಿತ್ತು, ಊಟ ಮಾಡ್ತಿದ್ಯಾ, ಸರಿ ಆಯಿತು ಊಟ ಮಾಡು ಅಂತ ಹೋಗ್ತಿರ್ತಾರೆ. ಅಯ್ಯೋ ಅಮ್ಮ ಏನು ಹೇಳಿ ಅಂತ, ಏನಿಲ್ಲ ಕರ್ಣ ಊಟ ಮಾಡು ಅಂತಾರೆ. ಸರಿ ಆಯಿತು ಅಂತ ಕರ್ಣಂಗೆ ಅರ್ಥ ಆಗುತ್ತೆ. ಹಾಗಾಗಿ ನೀವೆಲ್ಲ ಊಟ ಮಾಡ್ತೀನಿ ಅಂತ ಪಕ್ಕ ಟೇಬಲಲ್ಲಿ ಹೋಗಿ ಕರ್ಣ ಕುತ್ಕೊಂಡು ಅರುಂಧತಿ ಹತ್ರ ಮಾತಾಡ್ತಿದ್ದಾರೆ. ಈ ಅತ್ತೆ ಯಾಕೆ ಬಂದರು ಇಲ್ಲಿ ಆಫೀಸ್ಗೆ, ಏನಿರ್ಬೋದು ಇವರ ಒಂದು ಮಸ್ಲತ್ತು ಅಂತ ಸಾಹಿತ್ಯ ಯೋಚನೆ ಮಾಡ್ತಿದ್ದಾಳೆ. ಜೊತೆಗೆ ಇಲ್ಲಿ ಕರ್ಣ ಜೊತೆ ಏನೋ ವಿಷಯ ಮಾತಾಡ್ತಾರೆ, ಬಟ್ ಅರುಂಧತಿದು ಏನೋ ಮಸ್ಲತ್ತು ಪ್ಲ್ಯಾನ್ ಮಾಡಿದ್ದಾರೆ ಅಂತ ಸಾಹಿತ್ಯ ಗೊತ್ತಾಗುತ್ತೆ. ಫೈನಲಿ ಇಲ್ಲಿ ಕರ್ಣನ ಹತ್ರ ಬಂದಿದೆ ಆ ಹೊಸದಾಗಿ ಸೇರ್ಕೊಂಡಿರೋ ಹುಡುಗಿ. ಕರ್ಣ ಪ್ಲೀಸ್ ಇವತ್ತು ನನ್ನ ಡ್ರಾಪ್ ಮಾಡಿ ಡ್ರಾಪ್ ಮಾಡಿ ಅಂತ ಮೈ ಮೇಲೆ ಬೀಳ್ತದೆ. ಇಲ್ಲಿ ಕರ್ಣಂಗೆ ಇರಿಟೇಟ್ ಆಗ್ತದೆ. ಅದನ್ನು ನಾವು ನೋಡಿದಂಥ ಸಾಹಿತ್ಯ ಉರ್ದೋಗ್ತಿದ್ದಾಳೆ. ಇಲ್ಲಿ ಹೊಟ್ಟೆ ಕಿಚ್ಚು ಪ್ರೀತಿಯಾಗಿ ಟರ್ನ್ ಆಗ್ತದೆ. ಪ್ರೀತಿ ಇದ್ರೆ ಮಾತ್ರನೇ ತಾನೇ ಹೊಟ್ಟೆ ಕಿಚ್ಚು ಬರೋದು. ಈ ಕಡೆ ಕರ್ಣ ಅಂತದಾಗ ಆ ಕಡೆ ಆ ಹುಡುಗಿ ಅಂತೂ ಬೆಚ್ಚ ಬೀಳ್ತಿದ್ದಾಳೆ. ಫೈನಲಿ ಇಲ್ಲಿ ಸಾಹಿತ್ಯ ಉರ್ಕೋತಿದ್ದಾರೆ ಅನ್ನೋದು ಕರ್ಣಂಗೆ ಗೊತ್ತಾಗಿದೆ. ತಡ ಆ ಹುಡುಗಿ ಜೊತೆ ಹಾಗೆ ಕ್ಲೋಸ್ ಆಗಿ ಇರೋ ರೀತಿ ಸಾಹಿತ್ಯನ ಉರ್ಸೋ ಸಾಧ್ಯತೆ ಇದೆ. ಕರ್ಣ ಮನೆಗೆ ಬರ್ತದಾಗೆ ಕರ್ಣ ಮತ್ತು ಸಾಹಿತ್ಯ ನಡುವೆ ಜೋರು ಜೋರು ಗಲಾಟೆ ಆಗ್ತದೆ. ಇಬ್ರು ಕೂಡ ಹಾಗೆ ಹಿಂಗೆ ಅಂತ ಜಟಾಪಟಿಗೆ ಬಿದ್ದಿದೆ. ಹಾಗೆ ಕಣ್ ಕಣ್ಣ ಸಲಿಗೆ ಆಗಿದೆ. ಇಬ್ರು ಇಬ್ಬರಲ್ಲಿ ಕಳೆದೋಗ್ತಿದ್ದಾರೆ. ಫೈನಲಿ ಇಲ್ಲಿ ಸಾಹಿತ್ಯ ಕರ್ಣನ ಒಪ್ಪಿಕೊಂಡಿದ್ದಾಯ್ತು ಅನ್ನಿಸ್ತದೆ. ಹಾಗಿದ್ರೆ ಇನ್ನೇನೇ ಇದ್ರೂ ಕೂಡ ರೊಮ್ಯಾಂಟಿಕ್ ಸ್ಟೋರೀಸ್ ಶುರು ಆಗಬೇಕಾಗಿದೆ. ಇದನ್ನೆಲ್ಲವನ್ನ ಕೂಡ ಮಣ್ಣಚ್ಚೋಕೆ ಅರುಂಧತಿ ಪಕ್ಕ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಹಾಗಿದ್ರೆ ಇಲ್ಲಿ ಅರುಂಧತಿ ಮಾಡ್ತಕ್ಕಂಥ ತಂತ್ರ ಕುತಂತ್ರಕ್ಕೆ ಪ್ರತಿ ತಂತ್ರವನ್ನ ರೂಪಿಸ್ತಾ ಸಾಹಿತ್ಯ ಎಲ್ಲರ ಮುಂದೆ ಅರುಂಧತಿ ಬಂಡವಾಳವನ್ನ ಬಯಲು ಮಾಡುವುದಿನ ತುಂಬ ದೂರ ಇಲ್ಲ, ತುಂಬ ಹತ್ರದಲ್ಲೇ ಇದೆ ಅಂತ ಹೇಳ್ಬೋದು. ಹಾಗಿದ್ರೆ ಏನಾಗಬಹುದು ಮುಂದೆ ಮುಂದಿನ ವಿಡಿಯೋ ನೋಡಿ.